Hello friends, welcome to my cooking channel. ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತೊಂದು ಹೆಲ್ದಿ ಡ್ರಿಂಕ್ ತೊಗೊಂಬಂದಿದ್ದೀನಿ. ಯಾರಿಗೆಲ್ಲ ಬೊಜ್ಜು ಜಾಸ್ತಿ ಇರುತ್ತೆ, ಹೊಟ್ಟೆ ಸುತ್ತಳತೆ ಜಾಸ್ತಿ ಇರುತ್ತೆ, ವೇಟ್ ಜಾಸ್ತಿ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಮತ್ತು ತುಂಬ ಟೆನ್ಷನ್ ಇರುತ್ತೆ ಬೊಜ್ಜು ಹೆಂಗೆ ಕರಗಿಸ್ಕೊಳ್ಳೋದು ಅಂತ, ಈ ಡ್ರಿಂಕ್ ನಾವು ನಿಧಾನಕ್ಕೆ ಒಂದು ತಿಂಗಳು ಕುಡಿದು ನೋಡಿ ಫ್ರೆಂಡ್ಸ್, ನಿಮಗೆ ಫ ಇದ್ರದ್ದು ಪರಿಣಾಮ ಗೊತ್ತಾಗುತ್ತೆ. ಮತ್ತು ಅಜೀರ್ಣತೆ, ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಹೊಟ್ಟೆ ಉಬ್ಬರ ಇದಕ್ಕೆಲ್ಲ ಒಂದು ರಾಮಬಾಣ ಅಂತ ಹೇಳ್ಬೋದು. ಈ ಜ್ಯೂಸನ್ನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಇದೇ ಡ್ರಿಂಕು ನಾವು ಮಾಡ್ತಿರೋದು. ಇದು ಎಲ್ಲ ಥರದ ಚಿಕ್ಕವರಿಂದ ದೊಡ್ಡವರಿಗೂ ಒಳ್ಳೆಯ ಉಪಯುಕ್ತವಾದ ಒಂದು ಡ್ರಿಂಕು. ತಪ್ಪದೇನೆ ಸ್ಕಿಪ್ ಮಾಡದೆ ನೋಡಿ ಪೂರ್ತಿ ವಿಡಿಯೋ. ಫಸ್ಟಿಗೆ ನಾನು ಜೀರಿಗೆ ತೊಗೊಂಡಿದ್ದೀನಿ. ಫಸ್ಟ್ ಜೀರಿಗೆ ನೋಡಿ, ಜೀರಿಗೆ ಜೀರ್ಣಕ್ಕೂ ಒಳ್ಳೆಯದು, ಮತ್ತು ಈ ಕಡೆ ನಾವು ವೇಟ್ ಲಾಸ್ ಮಾಡೋಕ್ಕೂ ತುಂಬ ಯೂಸ್ ಆಗುತ್ತೆ. ಇದು ಬಾಡಿಗೆ ತಂಪು ಸಹ, ಈ ಸಮ್ಮರಿಗೆ ಇದು ಒಳ್ಳೆ ಹೇಳಿ ಮಾಡಿಸಿರೋದು. ಮತ್ತು ಇದು ಅಜ್ವೈನು, ಓಂಕಾಳು ಅಂತಾರಲ್ವ, ಅಜ್ವೈನು ನೋಡಿ, ಇದು ಚಿಕ್ಕದಾಗಿರುತ್ತೆ ಅಜ್ವೈನು. ಇದು ಹೊಟ್ಟೆ ಬೊಜ್ಜು, ಮೇನಾಗಿ ಹೊಟ್ಟೆ ಬೊಜ್ಜು ಕರಗಕ್ಕೆ ತುಂಬ ಉಪಯುಕ್ತವಾದ ಅಜ್ವೈನ್ ಇದು. ಮರಿದೇನೆ ಇದು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ ಅಜ್ವೈನ್ ಇದು. ಈಗ ನೆಕ್ಸ್ಟು ಸೋಂಪು. ಸೋಂಪು ಊಟ ಆದ ತಕ್ಷಣ ಎಲ್ಲ ಹೋಟೆಲಲ್ಲಿ ಮನೆಯಲ್ಲಿ ಸೋಂಪು ಎಲ್ಲ ಕಡೆಯಲ್ಲೂ ಸೋಂಪು ಎದಕ್ಕೆ ಇಡ್ತಾರೆ ಅಂದರೆ ಉಂಡಿರೋದು ಚೆನ್ನಾಗಿ ಅರಗಲಿ, ಹೊಟ್ಟೆಯಲ್ಲಿ ಯಾವುದೇ ಪ್ರಾಬ್ಲಮ್ ಬರದೇ ಇರಲಿ ಅಂತ ಇದು ಸೋಂಪು. ಮರಿದೇನೆ ಸೋಂಪು ಯೂಸ್ ಮಾಡಿ. ಈಗ ನೋಡಿ ಮೆಂತೆಕಾಳು. ಮೆಂತೆಕಾಳು ದೇಹಕ್ಕೆ ತಂಪು ಕೂಡ, ಮತ್ತು ಮೈ ಒಳ್ಳೆ ಕಹಿಯಾಗಿರುತ್ತೆ, ಯಾವ ಕೆಟ್ಟ ರೋಗಗಳೂ ಹತ್ತಿರ ಬರಲ್ಲ. ಮತ್ತು ಇದು ಚಕ್ಕೆ. ಚಕ್ಕೆ ಅಂತೂ ಇಷ್ಟು ಇಂಪಾರ್ಟೆಂಟ್ ವೇಟ್ ಲಾಸ್ಗೆ ಮತ್ತು ಹೊಟ್ಟೆ ಉಬ್ಬರ ಕಳೆಯೋಕ್ಕೆ ಇದು ಒಳ್ಳೆಯ ಮದ್ದು. ಇದು ಮರಿದೇನೆ ಇದು ಮೂ ಐದು ಪದಾರ್ಥಗಳು ಹಾಕಿ ಒಂದು ಡ್ರಿಂಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ದಿನಾಲೂ ನೀವು ತಪ್ಪದೇನೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಕುಡಿದ್ರೆ ನಿಮಗೆ ಎಲ್ಲ ಪ್ರಾಬ್ಲಮ್ಮು ಕಮ್ಮಿ ಆಕೋತಾನೆ ಬರುತ್ತೆ. ನಿಮಗೆ ಅರ್ಥ ಆಗುತ್ತೆ ಇದು ಎಂಥ ಮ್ಯಾಜಿಕಲ್ ಡ್ರಿಂಕು ಅಂತ. ತೊಗೊಂಡ್ಬಿಟ್ಟು ಆಯುರ್ವೇದಿಕಲ್ಲೂ ಈ ಥರ ಒಂದು ಡ್ರಿಂಕ್ ಮಾಡಿ ತೋರಿಸಿದ್ದಾರೆ. ಇದು ಫುಲ್ ಪರ್ಫೆಕ್ಟ್ ಆದ ಒಂದು ವೇಟ್ ಲಾಸ್ ಡ್ರಿಂಕ್ ಅಂತ ಹೇಳ್ಬೋದು. ಸೋಂಪಂತೂ ತುಂಬ ಉಪಯುಕ್ತ ಆದದ್ದು. ಅಜೀರ್ಣ, ಹೊಟ್ಟೆ ಉಬ್ಬರ, ಬೇದಿ ಮತ್ತು ಎದೆಯಲ್ಲಿ ಡೈಜೆಷನ್ ಆಗದೇನೆ ಎದೆ ತೇಗ್ ಬರುತ್ತಲ್ಲ, ಅದಕ್ಕೆ ಒಳ್ಳೆಯದು ಸೋಂಪು. ಮರಿದೇನೆ ಇದು ಹಾಕಿ ಫ್ರೆಂಡ್ಸ್, ತುಂಬ ಯೂಸ್ ಆಗುತ್ತೆ. ವೇಟ್ ಲಾಸ್ಟಿಗೂ ಅಷ್ಟೇ ಯೂಸ್ ಆಗುತ್ತೆ ನೋಡಿ. ನೆಕ್ಸ್ಟ್ ಇದು ಹುರಿದ್ಬಿಟ್ಟು ನಿಧಾನಕ್ಕೆ ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೀನಿ. ಹುರಿದ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಕೆಂಪು ಕಲರ್ ಆದರೆ ಸಾಕು, ಜಾಸ್ತಿ ಹುರ್ಕೋಬೇಡಿ. ಈಗ ನೆಕ್ಸ್ಟ್ ಅಜ್ವೈನ್ ತೊಗೋತಾ ಇದ್ದೀನಿ ಫ್ರೆಂಡ್ಸ್. ಮೇನ್ ಅಜ್ವೈನ್ ಅಂದರೆ ಡೈಜೆಷನ್ಗೆ, ಡೈಜೆಷನ್ಗಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಎಷ್ಟೇ ಊಟ ಮಾಡಿ ತೇಗ್ತಾ ಇದ್ದರೆ ಪ್ಲೀಸ್ ಇದೊಂದು ಒಂದು ಸ್ಪೂನ್ ಇದೊಂದು ಡ್ರಿಂಕ್ ಕುಡಿದು ನೋಡಿ, ಉಂಡಿರೋದೆಲ್ಲ ಕರಗುತ್ತೆ. ಆ ಥರ ಮ್ಯಾಜಿಕಲ್ ಇದು ಡ್ರಿಂಕು. ಮರಿದೇನೆ ಇದು ಟ್ರೈ ಮಾಡಿ ಡ್ರಿಂಕ್ ಫ್ರೆಂಡ್ಸ್. ಇದು ಸಣ್ಣ ಉರಿ ಇಟ್ಟು ನಿಧಾನಕ್ಕೆ ಘಮ ಬರೋವರೆಗೂ ಹುರ್ಕೋಬೇಕು ಫ್ರೆಂಡ್ಸ್. ಇದು ಹೊಟ್ಟೆ ಬೊಜ್ಜಿರುತ್ತೆ ನೋಡಿ, ಸುತ್ತಳತೆ ಎಲ್ಲ ಮೇಗೆ ಕೆಳಗೆ ಸಣ್ಣ ಇರ್ತಾರೆ, ಹೊಟ್ಟೆ ಮಾತ್ರ ದಪ್ಪ ಇರುತ್ತೆ ನೋಡಿ, ಅವರಿಗಂತೂ ಇದು ತಪ್ಪದೇನೆ ಇದು ಕೊಡಬೇಕು ಫ್ರೆಂಡ್ಸ್ ಈ ಡ್ರಿಂಕು. ಹೊಟ್ಟೆ ಬೊಜ್ಜು ಕರಗೋಕ್ಕೆ ಅಜ್ವೈನ್ ತುಂಬ ಯೂಸು. ಇಲ್ಲಂತೂ ಜೀರಿಗೆ, ಜೀರಿಗೆ ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಇದೇನು ಹೊಸದಲ್ಲ. ಇದರ ಉಪಯುಕ್ತಗಳನ್ನು ತುಂಬ ನಿಮಗೆಲ್ಲ ಗೊತ್ತೇ ಇರುತ್ತೆ. ಇದು ಬಾಡಿಗೆ ತಂಪು ಕೊಡುತ್ತೆ, ಮತ್ತು ಜೀರ್ಣ ಶಕ್ತಿ ಹೆಚ್ಚಿಗೆ ಮಾಡುತ್ತೆ. ಮತ್ತು ಇದು ಬಿಸಿಲು ಜಾಸ್ತಿ ಆದಮೇಲೆ ಮಕ್ಕಳಿಗೆ ದೊಡ್ಡವರಿಗೆ ಬಿಸಿಲು ಹತ್ತಿ ವಾಮಿಟು ಬೇದಿ ಆಗುತ್ತಲ್ಲ, ಅವರಿಗೆಲ್ಲ ಇದು ಡ್ರಿಂಕ್ ಕೊಟ್ಬಿಡಿ, ಸರಿ ಹೋಗಿಬಿಡ್ತಾರೆ. ಈ ಜೀರಿಗೆ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಜೀರಿಗೆಯಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ವೇಟ್ ಲಾಸಿಗಂತೂ ತುಂಬ ಯೂಸ್ ಆಗುತ್ತೆ. ಇದು ಸಣ್ಣ ಉರಿ ಇಟ್ಟು ಘಮ ಬರೋವರೆಗೂ ನೀಟಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಎಲ್ಲ ನೀಟಾಗಿ ಸಣ್ಣ ಉರಿ ಇಟ್ಟು ಹುರ್ಕೊಳ್ಳಿ, ಸೀದ್ ಹೋಗಬಾರ್ದು, ಅದ್ರ ಫ್ಲೇವರ್ ಹೋಗ್ಬಿಡುತ್ತೆ. ಸಣ್ಣ ಸಣ್ಣ ಉರಿ ಇಟ್ಟು ಹುರ್ಕೊಳ್ಳಿ ಫ್ರೆಂಡ್ಸ್. ಇದು ಒಳ್ಳೆ ಡ್ರಿಂಕು, ಮರಿದೇನೆ ಮಾಡಿ ಫ್ರೆಂಡ್ಸ್. ನೀವು ಮಾಡಿ ನಂಗೆ ಕಮೆಂಟಲ್ಲಿ ತಿಳಿಸಿ, ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಮಲಗಿದ ಮೇಲೆ ಊಟ ಮಾಡೋದು ತೇಗ ಬರ್ತಿತ್ತು, ಈಗ ತೇಗೇ ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಡೈಜೆಷನ್ ಆಗ್ತಾಯಿದೆ ಡ್ರಿಂಕ್ಸ್ ತಗೋದ್ರಿಂದ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇದರಲ್ಲಿ ಸೈಡ್ ಎಫೆಕ್ಟ್ ಏನೂ ಇರಲ್ಲ. ನೋಡಿ, ಅಜ್ವೈನು, ಸೋಂಪು, ಜೀರಿಗೆ ಸಣ್ಣ ಉರಿಲಿ ಹುರ್ಕೊಂಡಾದ್ಮೇಲೆ ಚಕ್ಕೆ ಚಕ್ಕೆ ನೋಡಿ ನಿಮ್ಗೆ ಹೀಟ್ ಆಗ್ತಿತ್ತೆ ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಹೀಟ್ ಬೇಡ, ಕರೆಕ್ಟಾಗಿ ನಮಗೇನು ಹೀಟ್ ಇಲ್ಲ ಜಾಸ್ತಿ ಅಂದರೆ ಇಷ್ಟಿರಲಿ. ಮತ್ತು ಜ ಇದು ಮೆಂತೆ, ಮೆಂತೆ ಕಾಳಂತೂ ಬಾಡಿಗೆ ತಂಪು ಕೊಡುತ್ತೆ ಫ್ರೆಂಡ್ಸ್. ಮತ್ತು ಬಾಡಿಯಲ್ಲಿರೋ ಕೆಟ್ಟ ಕೊಲೆಸ್ಟ್ರಾಲ್ನ ಇದು ಹೊರಗೆ ಹಾಕುತ್ತೆ ಫ್ರೆಂಡ್ಸ್. ಎದೆಯಲ್ಲಿರುವ ಕೆಟ್ಟ ಬೊಜ್ಜು, ಕೆಟ್ಟ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಎಷ್ಟು ನಮ್ಮದು ಬೊಜ್ಜು ಕರಗುತ್ತೆ ಅಷ್ಟು ನಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಕಡಿಮೆ ಆಕೋತಾ ಬರುತ್ತೆ. ಗ್ಯಾಸ್ಟ್ರಿಕ್ ಎದಕ್ಕೆ ಬರುತ್ತೆ? ವೇಟ್ ಓವರ್ ವೇಟ್ ಇದ್ರೂ ಗ್ಯಾಸ್ಟ್ರಿಕ್ ಹೆಚ್ಚಾಗುತ್ತೆ, ಡೈಜೆಷನ್ ಸರಿ ಆಗಲ್ಲ, ಹೊಟ್ಟೆಯಲ್ಲಿ ಸಿಕ್ಕಾಪಟ್ಟೆ ಬೊಜ್ಜು ತುಂಬಿರುತ್ತೆ, ಡೈಜೆಷನ್ ಸರಿ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ಇದೆಲ್ಲ ನೀಟಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಂಡು ತಣ್ಣಗಾಗಬೇಕು ಫ್ರೆಂಡ್ಸ್. ಇದೆಲ್ಲ ಮಿಕ್ಸ್ ಮಾಡಿ ಜೀರಿಗೆ, ಅಜ್ವೇನು, ಓಂಕಾಳು ಮತ್ತು ಇದು ಸೋಂಪು, ಚಕ್ಕೆ, ಮೆಂತೆ ಎಲ್ಲ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಂಡು ಅದು ತಣ್ಣಗಾದಮೇಲೆ ಸಣ್ಣ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಫ್ರ ಇದು ಆಯುರ್ವೇದಿಕಲ್ಲೇ ಹೇಳಿ ಮಾಡಿಸಿರೋದು, ಆಯುರ್ವೇದಿಕಲ್ಲೇ ಹೇಳಿದ್ದಾರೆ ಫ್ರೆಂಡ್ಸ್. ಈ ಐದು ನೀವು ತಗೋದ್ರಿಂದ ನಿಧಾನವಾಗಿ ಕ್ರಮೇಣವಾದ ನಿಮ್ದು ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಮರಿದೇನೆ ಇದು ಮಾಡಿ ನೀವು. ಈ ಸಮ್ಮರಲ್ಲಂತೂ ಹೇಳಿ ಮಾಡಿಸಿರೋದು, ಯಾಕಂದರೆ ಸಮ್ಮರಲ್ಲೇ ವೇಟ್ ಲಾಸ್ ಬೇಗ ಆಗೋದು ಫ್ರೆಂಡ್ಸ್, ಬೇರೆ ಯಾವ ಸೀಸನಲ್ಲೂ ಆಗಲ್ಲ. ಇದೇ ದೆಳಿ ಬೆಳಿಗ್ಗೆ ನೀವು ಒಂದು ಲೋಟ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ನಿಮ್ಗೆ ಸಖತ್ತಾಗಿ ರಿಸಲ್ಟ್ ಬರುತ್ತೆ. ಆದಷ್ಟು ಬೇಗ ನಿಮ್ಮದು ಎದೆ ಉರಿ, ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ, ಅಜೀರ್ಣತೆ ಎಲ್ಲ ದೂರ ಆಗುತ್ತೆ. ಚಿಕ್ಕ ಮಕ್ಕಳು ಚಿಕ್ಕ ಲೋಟ ಕೊಟ್ರು ಅವು ಮಕ್ಕಳು ಆಡಿ ಬರೋಷ್ಟಿಗೆ ಹೊಟ್ಟೆಯಲ್ಲಿರೋದೆಲ್ಲ ಕಲ್ಮಶ ಎಲ್ಲ ಹೋಗುತ್ತೆ ಫ್ರೆಂಡ್ಸ್. ಅಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಇದು. ನೋಡಿ, ವಯಸ್ಸಾದವರಿಗೆ ಯಾರಿಗೆ ಅಜೀರ್ಣತೆ, ಉಂಡಾದ್ಮೇಲೆ ತೇಗ್ ಬರುತ್ತೆ, ಎದೆಯಲ್ಲೆಲ್ಲ ಕಟ್ಕೊಂಡಂಗೆ ಟೈಟಾಗಿರುತ್ತೆ, ಅವರಿಗೆಲ್ಲ ಇದು ತುಂಬ ಒಳ್ಳೆಯದು. ವೇಟ್ ಲಾಸಿಗೂ ಹಾಗೆ ಫ್ರೆಂಡ್ಸ್. ವೇಟ್ ಲಾಸ್ ಐಟಮ್ಸೇ ಇದಾವೆ ಜಾಸ್ತಿ. ವೇಟ್ ಲಾಸ್ ಯಾರು ಮಾಡ್ತಾಯಿದ್ದೀರಾ ಪಕ್ಕ ಇದೊಂದು ಸ್ಪೂನು ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸಿ ಖಾಲಿ ಹೊಟ್ಟೆಲೆ ಕುಡಿತಾ ಬಂದರೆ ಒಂದು ತಿಂಗಳಲ್ಲಿ ನಿಮ್ಗೆ ರಜ ರಿಸಲ್ಟ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಸೈಡ್ ಎಫೆಕ್ಟ್ಸ್ ಅನ್ನೋದು ಏನೂ ಇಲ್ಲ ಫ್ರೆಂಡ್ಸ್. ಇದು ನೀವು ದ ಧೈರ್ಯವಾಗಿ ಇದನ್ನು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಸಣ್ಣ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ, ಪೂರ್ತಿ ಚೂರ್ಣ ಆಗಿರಬೇಕು, ಅಷ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬಂದು ಒಂದು ಏರ್ ಕಂಟೈನರಲ್ಲಿ ಇಟ್ಬಿಡಬೇಕು. ಗ್ಲಾಸ್ ಐಟಮ್ಸೇ ಜಾಸ್ತಿ ಯೂಸ್ ಮಾಡಿ ಫ್ರೆಂಡ್ಸ್. ಈ ಥರ ಪುಡಿಗಳಿಗೆ ಮಸಾಲೆಗಳಿಗೆಲ್ಲ ಗ್ಲಾಸ್ ಐಟಮಲ್ಲೇ ತುಂಬಿಡಬೇಕು ಪೌಡ್ರನ್ನ. ನೋಡಿ, ಈ ಕಡೆ ಗ್ಯಾಸ್ ಮೇಲೆ ಒಂದು ಬ ತ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನಾನು ನೀರು ಹಾಕಿದ್ದೀನಿ ಚಿಕ್ಕ ಸ್ಪೂನಿಂದ. ಯಾಕೆ ಹೇಳಿ, ಈಗ ಸಮ್ಮರ್ ಇದೆ, ಜಾಸ್ತಿ ಹೀಟ್ ಇರುತ್ತೆ ಸ್ವಲ್ಪ ಅಜ್ವೈನು. ಚಿಕ್ಕ ಸ್ಪೂನು, ಇದು ವಿಂಟರಲ್ಲಿ ಅಂದರೆ ಒಂದು ಎರಡು ಸ್ಪೂನ್ ಹಾಕೋಬೋದು. ಸಮ್ಮರಲ್ಲೆಲ್ಲ ಒಂದು ಚಿಕ್ಕ ಸ್ಪೂನಿಂದ ಅರ್ಧ ಸ್ಪೂನು ನೀರಲ್ಲಿ ಹಾಕಿ ಒಂದು ಅರ್ಧ ಆಗಬೇಕು ಫ್ರೆಂಡ್ಸ್. ಒಂದೂವರೆ ಗ್ಲಾಸ್ ಹೋಗಿ ಒಂದು ಗ್ಲಾಸಷ್ಟು ಅರ್ಧ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಆ ಪೌಡ್ರು ಎಷ್ಟು ಚೆನ್ನಾಗಿ ಕುದಿಸ್ತೀರಾ ಅಷ್ಟು ಚೆನ್ನಾಗಿ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ನಿಮ್ದು ಏನು ಇದು ಹೆಂಗಿರುತ್ತೋ ಟೇಸ್ಟು ಅಂತ ಟೆನ್ಷನ್ನೇ ಇಲ್ಲ ಫ್ರೆಂಡ್ಸ್. ಸೋಂಪಿನ ಘಮ ಅಂತೂ ಈ ಕಡೆ ಇದ್ರಲ್ಲ ಕಹಿ ಇರುತ್ತೆ ಅನಿಸುತ್ತೆ ನಿಮ್ಮ ಮೆಂತೆ, ಕಹಿ ಬರಲ್ಲ ಫ್ರೆಂಡ್ಸ್. ಅದು ಹಾಗೇನೆ ಇದು ನೀವು ಟ್ರೈ ಮಾಡಿ ನೋಡಿ, ಕಹಿ ಅಂತೂ ಸ್ವಲ್ಪನೂ ಇರೋದಿಲ್ಲ. ಡೈಲಿ ಬೆಳಿಗ್ಗೆ ನೀವು ವಾಕ್ ಹೋಗುವಾಗ ಮುಂಚೆ ಒಂದು ಗ್ಲಾಸ್ ಕುಡಿದು ಈ ಗ್ಲಾಸ್ ಇದನ್ನು ಡ್ರಿಂಕ್ ಮಾಡ್ಕೊಂಡು ಕುಡಿದು ಹೋಗಿ ಫ್ರೆಂಡ್ಸ್. ಎಷ್ಟು ಬೇಗ ರಿಸಲ್ಟ್ ಗೊತ್ತಾಗುತ್ತೆ ಗೊತ್ತಾ, ಅಷ್ಟು ಬೇಗ. ಈ ಡ್ರಿಂಕ್ ನೀವು ಹಾಗೆ ಕುಡಿಯೋಕ್ಕೆ ಮನಸ್ಸಾಗದೇ ಇದ್ದರೆ ಸ್ವಲ್ಪ ಲೆಮನ್ ಹಾಕೋಬಹುದು. ಲೆಮನ್ ಸ್ವಲ್ಪ ಕಮ್ಮಿನೇ ಹಾಕೋಬೇಕು, ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಲೆಮನ್ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬಹುದು. ಒಳ್ಳೆ ರಿಸಲ್ಟು ಫ್ರೆಂಡ್ಸ್. ಇದು ಬಾಡಿಗೆ ತಂಪು ಕೂಡ, ಸ್ವಲ್ಪ ಹೀಟ್ ಆಗುತ್ತೆ. ಸ್ವಲ್ಪ ಹೀಟ್ ಆದರೆ ಲೆಮನ್ ಹಾಕ್ಕೊಳ್ಳಿ. Thank you for watching.